ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಜತೀಂದರ್. ನಾನು ದೆಲ್ಲಿಯಲ್ಲಿ ವಾಸವಾಗಿದ್ದೇನೆ. ನಾನು ಕುಲ್ವರ್ಧಕ್ ಟೀಮ್ ಅವರಿಗೆ ಒಂದು ಭರವಸೆ ಕೊಟ್ಟಿದ್ದೆ. ನಿಮ್ಮ ಉತ್ಪನ್ನದಿಂದ ನನಗೆ ಏನಾದರೂ ಪ್ರಯೋಜನವಾದಲ್ಲಿ ನಾನು ಖಂಡಿತವಾಗಿಯೂ ನಿಮಗೆ ವಿಮರ್ಶೆಯನ್ನು ಬೇಗ ಕಳಿಸುತ್ತೇನೆ. ಏಕೆಂದರೆ ಮಕ್ಕಳಿಲ್ಲದ ಸಮಸ್ಯೆಗಳಿಂದ ಬಳಲುತ್ತಿರುವ ದಂಪತಿಗಳಿಗೆ ಸರಿಯಾದ ದಾರಿ ಸಿಗಬೇಕು. ಆ್ಯಕ್ಚುಲಿ ನನ್ನ ಹೆಂಡತಿಗೆ P C O D problem ಇತ್ತು ಮತ್ತು ನನಗೆ ಏಜುಸ್ಪರ್ಮಿಯಾ. Infertility ಪ್ರಾಬ್ಲಮ್ಸಿಂದ ಟ್ರೀಟ್ಮೆಂಟ್ಗೆ ನಾನು ಹೋಗದೇ ಇರೋ ಜಾಗಗಳೇ ಇಲ್ಲ. ದೊಡ್ಡ ದೊಡ್ಡ ಡಾಕ್ಟರ್ಗಳನ್ನ ಭೇಟಿಯಾದ್ವಿ, ದೊಡ್ಡ ದೊಡ್ಡ I V F ಕೇಂದ್ರಗಳಿಂದ ಟ್ರೀಟ್ಮೆಂಟನ್ನು ತಗೊಂಡ್ವಿ. ಅದರಿಂದ ದೊಡ್ಡ ದೊಡ್ಡ ಆಶ್ವಾಸನೆ ಏನೋ ಸಿಕ್ತು, ಆದರೆ ಫಲಿತಾಂಶ ಝೀರೋ. ಬರೀ ಹಣ ಮತ್ತು ಸಮಯ ಹಾಳಾಯಿತು. ನನಗೆ ಯಾವಾಗ ಕುಲವರ್ಧಕ ಔಷಧಿ ಬಗ್ಗೆ ತಿಳಿಯಿತೋ ಅವಾಗ ನಾನು ಅಂದ್ಕೊಂಡೆ, ಬಂಜೆತನದ ದಂಪತಿಗಳಿಗೆ ಮೋಸ ಮಾಡ್ತಿರೋ ಇನ್ನೊಂದು ಮಾರ್ಗ ಇದು ಅಂತ. ಯಾಕಂದರೆ ಸಿಟೀಲಿರೋ ದೊಡ್ಡ ದೊಡ್ಡ ಡಾಕ್ಟರ್ಸಿಂದ ಟ್ರೀಟ್ಮೆಂಟ್ ತೊಗೊಂಡ್ರು ಅದರಿಂದನೇ ಏನೂ ಆಗಿಲ್ಲ, ಈ ಕುಲವರ್ಧಕ್ಕಿಂದ ಏನಾಗುತ್ತೆ? ನನಗಂತೂ ಇದ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ನನ್ನ ಜಾಗದಲ್ಲಿ ನೀವೇನಾದ್ರು ಇದ್ದಿದ್ರೆ ನೀವು ಇದನ್ನೇ ಯೋಚನೆ ಮಾಡ್ತಿದ್ರಿ. ನಮ್ಮ ಕಡೆ ಒಂದು ಮಾತಿದೆ, ಸತ್ತೋನಿಗೆ ಮತ್ತೆ ನೋವು ಅಂತ. ನಡೆಯೋದು ನಡೀಲಿ, ಫ್ರಾಡ್ ಆಗಿದ್ರು ಪರವಾಗಿಲ್ಲ ಅಂತ ನಾನು ಕುಲ್ವರ್ಧಕ್ ಮೆಡಿಸನ್ನ ಆರ್ಡರ್ ಮಾಡಿದೆ. ನಾನು ಕುಲ್ವರ್ಧಕ್ ಮೆಡಿಸನ್ನ ಎರಡು ಕಿಟ್ಗಳನ್ನೂ ಆರ್ಡರ್ ಮಾಡಿದೆ, Kulvardhak for male and Kulvardhak for female. ಯಾಕಂದರೆ ಸಮಸ್ಯೆ ನಮ್ಮಿಬ್ಬರಿಗೂ ಇತ್ತು, ಇಬ್ಬರಿಗೂ ಟ್ರೀಟ್ಮೆಂಟ್ ಬೇಕಾಗಿತ್ತು. ಆರ್ಡರ್ ಮಾಡಿದ ಸ್ವಲ್ಪ ದಿನದಲ್ಲೇ ಈ ಮೆಡಿಸನ್ ನಮಗೆ ಡೆಲಿವರ್ ಆಯಿತು. ಇದು ಬಂದ ಮೇಲೆ ನಾನು ನನ್ನ ಹೆಂಡತಿ ಇದನ್ನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಮೆಡಿಸನ್ನ ಟೋಟಲ್ ಕೋರ್ಸು ನಾಲ್ಕು ತಿಂಗಳು. ಆದರೆ ನನ್ನ ಹೆಂಡತಿ ಕೋರ್ಸ್ ಮುಗಿಯೋದಕ್ಕೆ ಇನ್ನೂ ಇಪ್ಪತ್ತೆರಡು ದಿನ ಇದ್ದಾಗಲೇ ಗರ್ಭಿಣಿ ಆದ್ಲು. ಮತ್ತು ನಾನು ಒಂದು ಮಗುವಿನ ತಂದೆ ಆದೆ. ದೇವರ ಆಶೀರ್ವಾದ ನನಗೆ ಕುಲವರ್ಧಕ್ ಬಗ್ಗೆ ತಿಳಿಯಿತು. ನಾನು ಕಂಪ್ನಿಗೆ ಏನು ರಿವ್ಯೂ ಕೊಡ್ತೀನಿ ಅಂದರೆ, ನಮ್ಮ ಥರ ಕಷ್ಟಪಡ್ತಿರೋ ಎಷ್ಟೋ ಜನಕ್ಕೆ ಇದ್ರ ಉಪಯೋಗ ಆಗಬೇಕು. ನಾವು ಕಷ್ಟಪಟ್ಟ ರೀತಿ ಬೇರೆಯವ್ರು ಯಾರೂ ಕಷ್ಟಪಡಬಾರ್ದು.